ದೇವಾಲಯದ ಜಾಗದಲ್ಲಿ ಕ್ಯಾಂಟೀನ್ ನಿರ್ಮಾಣಕ್ಕೆ ಈಗಾಗಲೇ ಬಿಬಿಎಂಪಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ದೇವಾಲಯಕ್ಕೆ ದಾನಿಗಳು ನೀಡಿರುವ 147 ಎಕರೆ ಜಾಗ ಬಳಕೆಗೆ ತೀರ್ಮಾನಿಸಿದೆ. ಬನಶಂಕರಿ ದೇವಾಲಯದ ಜಾಗದಲ್ಲಿ Indira Canteen ನಿರ್ಮಾಣಕ್ಕೆ ಈಗಾಗಲೇ ಬಿಬಿಎಂಪಿ ತಯಾರಿಯನ್ನ ಮಾಡಿಕೊಂಡಿದೆ. ದೇವಾಲಯಕ್ಕೆ ದಾನಿಗಳು ಕೊಟ್ಟಿರುವಂತಹ 147 ಎಕರೆ ಜಾಗ ಬಳಕೆಗೆ ತೀರ್ಮಾನಿಸಲಾಗಿರುವಂಥದ್ದು. ದೇಗುಲದ ಜಾಗದಲ್ಲಿ ಕ್ಯಾಂಟೀನ್ ನಿರ್ಮಾಣಕ್ಕೆ ಈಗ BJP ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಕ್ಯಾಂಟೀನ್ ನಿರ್ಮಾಣಕ್ಕೆ ಮುಜರಾಯಿ ಇಲಾಖೆಯ ಅನುಮತಿಯನ್ನು ಸಹ ಪಡೆದಿಲ್ಲ. ದೇಗುಲದ ಜಾಗದಲ್ಲಿ ಕ್ಯಾಂಟೀನ್ ನಿರ್ಮಾಣಕ್ಕೆ ಕೇವಲ BJP ಮಾತ್ರವಲ್ಲ, ಸ್ಥಳೀಯರು ಸಹ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಬನಶಂಕರಿ ದೇಗುಲದ ಜಾಗದಲ್ಲಿ Indira Canteen ನಿರ್ಮಾಣಕ್ಕೆ ಇದೀಗ ವಿರೋಧ ವ್ಯಕ್ತವಾಗ್ತಾ ಇದೆ. BJP ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಷ್ಟೇ ಅಲ್ಲ, ಮುಜರಾಯಿ ಇಲಾಖೆಯಿಂದಲೂ ಸಹ ಯಾವುದೇ ಪರ್ಮಿಷನ್ ಅನ್ನ ಪಡೆದುಕೊಳ್ಳಲಾಗಿಲ್ಲ ಅನ್ನುವಂತಹ ಆರೋಪ ಸಹ ಕೇಳಿ ಬರ್ತಾ ಇದೆ. ಜೊತೆಗೆ ಆ ಭಾಗದ ಸ್ಥಳೀಯರೇನಿದ್ದಾರೆ ಅವರು ಸಹ Indira Canteen ನಿರ್ಮಾಣಕ್ಕೆ, ಅದು ಕೂಡ ಬನಶಂಕರಿ ದೇಗುಲದ ಜಾಗದಲ್ಲಿ ನಿರ್ಮಾಣ ಮಾಡೋದಕ್ಕೆ ವಿರೋಧಿಸ್ತಾ ಇದ್ದಾರೆ. ಇನ್ನು ಬನಶಂಕರಿ ದೇವಾಲಯಕ್ಕೆ ದಾನಿಗಳು ದಾನ ನೀಡಿರುವ ಪ್ರದೇಶದಲ್ಲಿ Indira Canteen ನಿರ್ಮಿಸಲು ಮುಂದಾಗಿರುವ ಬಿಬಿಎಂಪಿ ಕ್ರಮಕ್ಕೆ BJP ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಕುರಿತಂತೆ ಮಾಜಿ ಉಪಮುಖ್ಯಮಂತ್ರಿ ಆರ್ ಅಶೋಕ್ ಬಿಬಿಎಂಪಿ ಆಯುಕ್ತರಿಗೆ ಪತ್ರ ಬರೆದು ಕದಿರೇನಹಳ್ಳಿ ಕ್ರಾಸ್ ಸಮೀಪದ ಬನಶಂಕರಿ ದೇವಾಲಯದ ಖಾಲಿ ಪ್ರದೇಶದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ Indira Canteen ಅನ್ನ ಬೇರೆಡೆಗೆ ಸ್ಥಳಾಂತರಿಸುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಕ್ಯಾಂಟೀನ್ ವಿಚಾರದಲ್ಲಿ ಪಾಲಿಕೆ ಹೇಳಿದ್ದೊಂದು ಮತ್ತೊಂದು ಮಾಡ್ತಾ ಇರೋದು ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂಥದ್ದು. ಪಾರ್ಕ್ ಹಾಗೂ ಮೈದಾನದ ಜಾಗವನ್ನ ಕ್ಯಾಂಟೀನ್ಗೆ ಬಳಸಲ್ಲ ಅಂತ ಬಿಬಿಎಂಪಿ ಹೇಳಿರುವಂಥದ್ದು. ಸೊ ಕ್ಯಾಂಟೀನ್ ವಿಚಾರದಲ್ಲಿ ಪಾಲಿಕೆ ಹೇಳಿದ್ದೊಂದು ಮಾಡೋದು ಮತ್ತೊಂದು ಅನ್ನುವಂತಹ ಆರೋಪ ಸಹ ಈಗ ಕೇಳಿ ಬರ್ತಾ ಇರುವಂಥದ್ದು. ಪಾರ್ಕ್ ಹಾಗೇನೆ ಮೈದಾನದ ಜಾಗ ಏನಿದೆ ಆ ಜಾಗವನ್ನ ಕ್ಯಾಂಟೀನ್ಗೆ ಬಳಸಲ್ಲ ಅಂತ ಹೇಳಿತ್ತು ಬಿಬಿಎಂಪಿ. ಕುರುಬರ ಹಳ್ಳಿಯಲ್ಲಿ ಕ್ಯಾಂಟೀನ್ಗಾಗಿ ಅರ್ಧ ಪಾರ್ಕ್ ಈಗ ಬಲಿಯಾಗಿದೆ. ಕ್ಯಾಂಟೀನ್ ನಿರ್ಮಾಣಕ್ಕೆ ಸಿದ್ದಾರೂಢ ಪಾರ್ಕ್ ಅನ್ನ ಬಿಬಿಎಂಪಿ ಅರ್ಧ ಕತ್ತರಿಸಿರುವಂಥದ್ದು. ಪಾಲಿಕೆ ನಿರ್ಧಾರಕ್ಕೆ ಸ್ಥಳೀಯರು ಹಾಗೇನೆ BJP ನಾಯಕರು ಸದ್ಯ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿರಾ ಕ್ಯಾಂಟೀನ್ಗಾಗಿ ನಗರದ ಕುರುಬರ ಹಳ್ಳಿಯ ಸಿದ್ದಾರೂಢ ಪಾರ್ಕ್ ಅನ್ನ ಅರ್ಧ ಕತ್ತರಿಸಿ ತೆಗೆಯಲಾಗಿದೆ. ಬಿಬಿಎಂಪಿ ಅಧಿಕಾರಿಗಳು ಪಾರ್ಕ್ ಇತ್ತು ಅನ್ನೋದು ಗುರುತು ಸಿಗದ ಹಾಗೆ ಆ ಜಾಗವನ್ನ ಕಿತ್ತೊಗೆದಿದ್ದಾರೆ. ಕ್ಯಾಂಟೀನ್ ಮಾಡೋದಕ್ಕೆ ನಮ್ಮ ಅಭ್ಯಂತರವಿಲ್ಲ, ಆದರೆ ಪಾರ್ಕ್ ಜಾಗವನ್ನ ಬಳಸೋಕೆ ನಾವು ಅವಕಾಶ ಕೊಡಲ್ಲ ಅಂತ BJP ನಾಯಕರು ಹೇಳ್ತಾ ಇದ್ದಾರೆ. ಇನ್ನು ಆ ಭಾಗದ ಸ್ಥಳೀಯರು ಸಹ ಇದನ್ನ ವಿರೋಧಿಸ್ತಾ ಇದ್ದಾರೆ. ಪಾರ್ಕ್ ಹಾಗೂ ಮೈದಾನದ ಜಾಗವನ್ನ ಕ್ಯಾಂಟೀನ್ಗೆ ಬಳಸಲ್ಲ ಅಂತ ಬಿಬಿಎಂಪಿ ಹೇಳ್ತಾ ಇದೆ. ಇಲ್ಲಿ ನೋಡಿದ್ರೆ ಕ್ಯಾಂಟೀನ್ಗಾಗಿನೇ ಪಾರ್ಕ್ ಅನ್ನ ಧ್ವಂಸಗೊಳಿಸಲಾಗ್ತಾ ಇದೆ. ಆಟದ ಮೈದಾನ ಹಾಗೇನೆ ಪಾರ್ಕ್ಗಳಲ್ಲಿ ಯಾವುದೇ ಈ ರೀತಿಯ ಚಟುವಟಿಕೆಗಳನ್ನ ನಡೆಸೋದಕ್ಕೆ ಅವಕಾಶವಿಲ್ಲ ಅಂತ ಈಗ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಇಂದಿರಾ ಕ್ಯಾಂಟೀನ್ಗಾಗಿ ಪಾರಂಪರಿಕ ಕಟ್ಟಡ ನೆಲಸಮವಾಗ್ತಾ ಇದೆ. ಹೊಯ್ಸಳ ನಗರ ವಾರ್ಡ್ನಲ್ಲಿ ಗ್ರಂಥಾಲಯದ ಸಮಾಧಿ ಮೇಲೇನೆ Indira Canteen ನಿರ್ಮಾಣವಾಗ್ತಾ ಇರುವಂಥದ್ದು. ಇಂದಿರಾ ಕ್ಯಾಂಟೀನ್ಗಾಗಿ ಪಾರಂಪರಿಕ ಕಟ್ಟಡವೇ ಇಲ್ಲಿ ನೆಲಸಮವಾಗ್ತಾ ಇರುವಂಥದ್ದು. ಹೊಯ್ಸಳ ನಗರದ ವಾರ್ಡ್ನಲ್ಲಿ ಗ್ರಂಥಾಲಯದ ಸಮಾಧಿ ಮೇಲೇನೆ Indira Canteen ನಿರ್ಮಾಣವಾಗ್ತಾ ಇದೆ. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿತ್ತು ಈ ಗ್ರಂಥಾಲಯ. ಈ ಗ್ರಂಥಾಲಯವನ್ನೇ ಈಗ ನೆಲಸಮಗೊಳಿಸಿ ಕ್ಯಾಂಟೀನ್ ಅನ್ನ ಅಲ್ಲಿ ನಿರ್ಮಿಸಲಾಗ್ತಾ ಇದೆ. ಗ್ರಂಥಾಲಯ ಶಿಥಿಲಗೊಂಡಿದೆ ಅಂತ ನೆಲಸಮಗೊಳಿಸಿ ಕ್ಯಾಂಟೀನ್ ನಿರ್ಮಾಣಕ್ಕೆ ಈಗ ಪ್ಲಾನ್ ಮಾಡಲಾಗಿರುವಂಥದ್ದು. ಪಾರಂಪರಿಕ ಕಟ್ಟಡ ನೆಲಸಮಕ್ಕೆ ಸ್ಥಳೀಯರಿಂದ ವಿರೋಧ ಸಹ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಗಣೇಶ್ ಹೆಗಡೆ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಗಣೇಶ್ ಹೆಗಡೆ, ಈ Indira Canteen ನಿರ್ಮಾಣಕ್ಕೋಸ್ಕರವಾಗಿ ಬಿಬಿಎಂಪಿ ಹೇಳಿದ್ದೊಂದು ಮಾಡ್ತಾ ಇರೋದು ಮತ್ತೊಂದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಇರುವಂತದ್ದು. ಇದನ್ನ ಈಗ ಸಹಜವಾಗಿ BJP ಯು ವಿರೋಧಿಸ್ತಾ ಇದೆ, ಆ ಭಾಗದ ಸ್ಥಳೀಯರು ಕೂಡ ವಿರೋಧಿಸ್ತಾ ಇದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ವೀಣಾ, ಖಂಡಿತವಾಗ್ಲೂ ಏನಂತಂದ್ರೆ ಮಹಾನಗರ ಪಾಲಿಕೆಗೆ ಇನ್ನು ಉಳಿದಿರುವಂತದ್ದು ಕೆಲವೇ ದಿನಗಳು, 10ರಿಂದ 15 ದಿನಗಳು ಮಾತ್ರ ಬಾಕಿ ಇದೆ. ಆಗಸ್ಟ್ 15ಕ್ಕೆ ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ Indira Canteen ಅನ್ನ ನಾವು ಲಾಂಚ್ ಮಾಡ್ತೀವಿ ಅಂತ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಪಾಲಿಕೆ ಮೇಯರ್ ಪದ್ಮಾವತಿ ಅವರು ಕೂಡ ಘೋಷಣೆ ಮಾಡಿರುವಂತದ್ದು. ಆದ್ರೆ ಆಗಸ್ಟ್ 15ಕ್ಕೆ ಈಗ Indira Canteen Bengaluru ಇನಲ್ಲಿ ಆರಂಭ ಆಗುತ್ತಾ ಅನ್ನುವಂಥ ಪ್ರಶ್ನೆ ಈಗ ವ್ಯಕ್ತವಾಗ್ತಾ ಇರೋದು. ಯಾಕೆಂತ ಕೇಳಿದ್ರೆ ಒಂದು ಹಂತದಲ್ಲಿ ಅಂತಂದ್ರೆ BBMP ವ್ಯಾಪ್ತಿಯಲ್ಲಿ ಅಂತಂದ್ರೆ ಮಹಾನಗರ ಪಾಲಿಕೆ 198 ವಾರ್ಡ್ಗಳಲ್ಲಿ ಇಂದಿರಾ ಕ್ಯಾಂಟೀನ್ಗೋಸ್ಕರ ಜಾಗವನ್ನು ಹುಡುಕುವಂಥದ್ದು, ಜಾಗವನ್ನು ಗುರುತಿಸುವಂಥ ಕೆಲಸ ಈಗ ಪಾಲಿಕೆಗೆ ತುಂಬಾ ಕ್ಲಿಷ್ಟವಾಗ್ತಾ ಇದೆ. ಸಾಕಷ್ಟು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಎಲ್ಲೋ ಒಂದು ರೀತಿಯಲ್ಲಿ ವಾರ್ಡ್ಗಳಲ್ಲಿ ಪಾಲಿಕೆ ಜಾಗ ವಿರಳವಾಗಿರುವಂಥದ್ದು, ಅಲ್ಲದೆ ಅದಕ್ಕೂ ಕೂಡ ಒಂದು ರೀತಿಯಲ್ಲಿ ತರಾತುರಿಯಲ್ಲಿ, ಏಕೆಂದರೆ ಕೆಲವೇ ದಿನಗಳ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಕ್ಯಾಂಟೀನ್ ನಿರ್ಮಾಣಕ್ಕೆ ಜಾಗವನ್ನು ಗುರುತಿಸುವಂಥ ಕಾರ್ಯ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಎಡವಟ್ಟುಗಳು ಪಾಲಿಕೆಯಿಂದ ಆಗ್ತಾ ಇರುವಂಥದ್ದು. ಈಗಾಗಲೇ ನಮಗೆ ಸಿಕ್ಕಿರುವಂತಹ ಒಂದು ಪಾಲಿಕೆ ನೀಡಿರುವಂತಹ ದಾಖಲಾತಿಗಳನ್ನು ನೋಡೋದಾದ್ರೆ CA ನಿವೇಶನಗಳಲ್ಲಿ ಏನಂತಂದ್ರೆ CA ನಿವೇಶನಗಳಲ್ಲಿ ಏನೋ ಪಾರ್ಕ್ಗಳನ್ನು, CA ನಿವೇಶನಗಳಲ್ಲಿ Indira Canteen ನಿರ್ಮಾಣ ಮಾಡುವಂಥದ್ದು, ಉದ್ಯಾನವನಗಳಲ್ಲಿ Indira Canteen ನಿರ್ಮಾಣ ಮಾಡುವಂಥದ್ದು, ಮೈದಾನಗಳಲ್ಲಿ Indira Canteen ಅನ್ನು ನಿರ್ಮಾಣ ಮಾಡುವಂಥದ್ದು, ಅಲ್ಲದೆ ಮರಗಳನ್ನು ಕಟಾವು ಮಾಡಿ ಅಂತಂದ್ರೆ ಬೇರೆ ಬೇರೆ ಜಾಗಗಳಲ್ಲಿ ಮರಗಳನ್ನು ಕಟಾವು ಮಾಡಿ ಅಲ್ಲಿ Indira Canteen ನಿರ್ಮಾಣ ಮಾಡುವಂಥದ್ದು, ಹೀಗೆ ಹಲವು ವಿವಾದಗಳನ್ನು ಪಾಲಿಕೆ ಮೈಮೇಲೆ ಎಳ್ಕೊಳ್ತಾ ಇದೆ. ಈಗಾಗಲೇ ಪಾಲಿಕೆ ನೀಡಿರುವಂತಹ ಮಾಹಿತಿ ಏನಂತಂದ್ರೆ ಸುಮಾರು ಈಗ ಆಗಸ್ಟ್ 15ಕ್ಕೆ 125 ಕ್ಯಾಂಟೀನ್ ನಾವು ನಿರ್ಮಾಣ ಮಾಡ್ತೀವಿ ಅಂತ ಏನು ಮೊನ್ನೆ ಅಷ್ಟೇ ಜಾರ್ಜ್ ಅವರು ಅಂತಂದ್ರೆ bengaluru ನಗರ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರು ಘೋಷಣೆ ಮಾಡಿದ್ರು. ಆದ್ರೆ ಇವತ್ತಿನ ಒಂದು ದಾಖಲಾತಿ ಪ್ರಕಾರ, ಇವತ್ತು ಸಿಕ್ಕಿರುವಂತಹ Suvarna News ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಕೇವಲ 28 ಕ್ಯಾಂಟೀನ್ ಮಾತ್ರ ನಿರ್ಮಾಣ ಆಗಿರುವಂತದ್ದು, ಅದು ಕೂಡ ಅಂತಿಮ ಹಂತದಲ್ಲಿದೆ, ಇನ್ನೂ ಕೂಡ ಪೂರ್ಣ ಆಗಿಲ್ಲ. ಒಟ್ಟಾರೆ ಅಂತಂದ್ರೆ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ವಿವಾದಾತ್ಮಕ ಸ್ಥಳಗಳಲ್ಲಿ ಕ್ಯಾಂಟೀನ್ ನಿರ್ಮಾಣ ಮಾಡುವಂಥದ್ದು, ಅದರಲ್ಲೂ ಬಹುಮುಖ್ಯವಾಗಿ ಬನಶಂಕರಿ ದೇವಾಲಯದ ಆವರಣದಲ್ಲಿ ಪಾರ್ಕ್ ಏನು Indira Canteen ನಿರ್ಮಾಣ ಮಾಡುವಂಥದ್ದು, ಹಾಗೇನೆ ಸರ್ಕಾರಿ ಆಸ್ಪತ್ರೆ ಜಾಗದಲ್ಲಿ ಈಗಾಗಲೇ ಆಸ್ಪತ್ರೆ ಇದೆ, ಅಲ್ಲಿ ಒಂದು ಕ್ಯಾಂಟೀನ್ ಅನ್ನು ನಿರ್ಮಾಣ ಮಾಡುವಂಥದ್ದು, ಅದರಲ್ಲೂ ಕೂಡ 1900 ಇಸ್ವಿಯಲ್ಲಿ ಕಟ್ಟಿದಂಥ ಬ್ರಿಟಿಷರ ಕಾಲದಲ್ಲಿ ಕಟ್ಟಿದಂತಹ ಒಂದು ಲೈಬ್ರರಿ ಏನಿದೆ ಅದನ್ನು ಕೆಡವಿ ಒಂದು ಪಾರಂಪರಿಕ ಕಟ್ಟಡ ಅಂತ ಒಂದು ಘೋಷಣೆ ಆಗಿರುವಂತಹ ಕಟ್ಟಡವನ್ನು ಕೆಡವಿ ಅಲ್ಲಿ Indira Canteen ಅನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು.
Yes, okay
ಹೀಗೆ ಹಲವು ಕಡೆ Indira Canteen ನಿರ್ಮಾಣ ಮಾಡೋಕ್ಕೆ ಮುಂದಾಗ್ತಾ ಇದ್ದ ಪಾಲಿಕೆ ತನ್ನ ಎಲ್ಲ ಒಂದು ರೀತಿಯಲ್ಲಿ ಎಡವಟ್ಟುಗಳನ್ನು ಮುಂದಿಟ್ಕೊಂಡು ಸಾಕಷ್ಟು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಒಂದು ರೀತಿಯಲ್ಲಿ ವಿವಾದವನ್ನು ತಮ್ಮ ಮೇಲೆ ಎಳ್ಕೊಳ್ತಾ ಅಂತ ಹೇಳ್ಬೋದು.
okay
Veena.
yes, thank you Ganesh ತಮ್ಮೆಲ್ಲ ಮಾಹಿತಿ.